Hi all, ನಮಸ್ತೆ, welcome to our YouTube channel. ಇವತ್ತಿನ ವಿಶೇಷ ದಸರಾ ಹಬ್ಬದ್ದು. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದಸರಾ ಹಬ್ಬ ಅಂದ್ರೇ navarathri. ನವದಿನಗಳ ಕಾಲ ಅಂದರೆ 9 ದಿನಗಳ ಕಾಲ ನವದುರ್ಗೆಗಳಾದಂಥ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿನ ಆರಾಧಿಸುವಂಥ ಹಬ್ಬ. ಈ 9 ದಿನಗಳ ಕಾಲ 9 ಬಣ್ಣದ ಬಟ್ಟೆಗಳನ್ನ ಹಾಕ್ಕೊಂಡು ಭಕ್ತರು ದೇವಿನ ಆರಾಧಿಸ್ತಾರೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರೋ ವಿಚಾರ. ಜೊತೆಗೆ ದಸರಾ ಹಬ್ಬಕ್ಕೆ ಇರುವಂಥ ಮತ್ತೊಂದು ಆಚರಣೆ ಏನಪ್ಪ ಅಂದರೆ ಬನ್ನಿ ಮರ ಕಡಿಯೋದು. ಈ ಬನ್ನಿ ಮರನ ಯಾಕೆ ಕಡಿತಾರೆ ಅಂತ ಗೊತ್ತಾ? ಇದಕ್ಕಿರೋ ಇತಿಹಾಸ ಏನು ಗೊತ್ತಾ? ಈ ಪಾಂಡವರು ವನವಾಸಕ್ಕೆ ಅಂತ ಹೋದಾಗ ಅವ್ರ ಹತ್ರ ಇದ್ದಂತಹ ಆಯುಧಗಳನ್ನೆಲ್ಲ ಬನ್ನಿ ಮರದ ಮೇಲೆ ಕಟ್ಟಿ ಇಟ್ಟಿರ್ತಾರಂತೆ. ಈ ವಿಜಯದಶಮಿ ದಿನ ಆ ಬನ್ನಿ ಮರದ ಮೇಲಿರುವಂಥ ಆಯುಧಗಳನ್ನ ಕೆಳಗಿಳಿಸಿ ಬನ್ನಿ ಮರಕ್ಕೆ ಪೂಜೆ ಮಾಡಿ ಕೌರವರ ವಿರುದ್ಧ ಯುದ್ಧ ಮಾಡಕ್ಕೆ ಹೋಗ್ತಾರೆ. ಇನ್ನು ರಾಮಾಯಣದ ಪ್ರಕಾರ ಲಂಕೆಯ ರಾವಣನ ವಿರುದ್ಧ ಯುದ್ಧ ಮಾಡೋಕೆ ಮುಂಚೆ ರಾಮ ಬನ್ನಿ ಮರಕ್ಕೆ ಪೂಜೆ ಮಾಡಿ ಯಶಸ್ಸು, ಧೈರ್ಯ, ವಿಜಯ ಒಂದಾಗಲಿ ಅಂತ ಬೇಡ್ಕೊಂಡು ಯುದ್ಧಕ್ಕೆ ಹೋಗ್ತಾನೆ ಅನ್ನೋ ಮಾತಿದೆ. ಇನ್ನು ಈ ವಿಜಯದಶಮಿ ದಿನ ಮೈಸೂರಲ್ಲಿ ನಡೆಯುವಂಥ ದಸರಾ ಮೆರವಣಿಗೆಯಲ್ಲಿ ಬನ್ನಿ ಮಂಟಪದಲ್ಲಿ ವಿಶೇಷ ಪೂಜೆನ ಬನ್ನಿ ಮರಕ್ಕೆ ಅರ್ಪಿಸಿ ಬನ್ನಿ ಮರದ ಒಂದು ಕೊಂಬೆನ ಮುರ್ಕೊಂಬಂದು ರಾಜರು ಅರಮನೆಯ ದೇವರ ಪೂಜೆಗೆ ಇಡ್ತಾರೆ. ಮತ್ತು ಹಿಂದಿನ ಕಾಲದಲ್ಲಿ ಎಲ್ಲ ರಾಜರು ಯುದ್ಧಕ್ಕೆ ಹೋಗೋಕೆ ಮುಂಚೆ ಬನ್ನಿ ಮರಕ್ಕೆ ಪೂಜೆ ಮಾಡಿ ವಿಜಯ ಅವ್ರದ್ದಾಗಲಿ ಅಂತ ಬೇಡ್ಕೊಂಡು ಹೋಗ್ತಿದ್ದಿದ್ದು ಇದೆಯಂತೆ. ಬನ್ನಿ ಮರ ವಿಜಯ, ಧೈರ್ಯ ಮತ್ತು ಸಮೃದ್ಧಿಯ ಸಂಕೇತ ಅನ್ನೋ ನಂಬಿಕೆ ಇದೆ. ಜನ ಬನ್ನಿ ಎಲೆಗಳನ್ನ ಬಂಗಾರ ಅಥವಾ ಚಿನ್ನ ಅಂತ ಭಾವಿಸ್ತಾರೆ. ಅದನ್ನು ಒಬ್ರಿಗೊಬ್ರು ಕೊಟ್ಟು ಎಕ್ಸ್ಚೇಂಜ್ ಮಾಡಿಕೊಂಡು ಬನ್ನಿ ಬಂಗಾರವಾಗೋಣ ಅಂತ ಹೇಳ್ತಾರೆ. ಇದು ಪರಸ್ಪರ ಒಬ್ರಿಗೊಬ್ರು ಗೌರವ, ಪ್ರೀತಿ ಮತ್ತು ಸಮೃದ್ಧಿಯನ್ನು ಹಂಚ್ಕೊಳ್ಳುವ ಒಂದು ಪರಿ ಅಂತ ಹೇಳ್ತಾರೆ. ಹಾಗೆ ಚಿಕ್ಕೋರು ದೊಡ್ಡೋರ ಆಶೀರ್ವಾದ ತಗೊಂಡಾಗ ದೊಡ್ಡೋರು ಚಿಕ್ಕೋರಿಗೆ ಈ ಬನ್ನಿ ಎಲೆಗಳನ್ನ ಕೊಟ್ಟು ಆಶೀರ್ವಾದ ಮಾಡಿ ಅವ್ರಿಗೆ ಜೀವನದಲ್ಲಿ ಯಶಸ್ಸು ಸಿಗಲಿ ಅಂತ ಆಶಿಸ್ತಾರೆ. ಮತ್ತು ಈ ಒಂದು ಆಚರಣೆನ ಬೆಂಗಳೂರಿನ ನಮ್ಮ ಏರಿಯಾದಲ್ಲಿ ದೇವಸ್ಥಾನದಲ್ಲಿ ಎಲ್ಲ ಮುಖ್ಯಸ್ಥರು ಸೇರಿಕೊಂಡು ಹೇಗೆ ಆಚರಿಸಿದ್ರು ಅಂತ ನೀವಿಲ್ಲಿ ನೋಡ್ಬೋದು.
ಬನ್ನಿ ಮರ ಕಡಿದ್ಮೇಲೆ ದೇವಸ್ಥಾನದಲ್ಲಿ ಪೂಜೆ ಇತ್ತು. ಈ ಪೂಜೆ ಎಲ್ಲ ಆದಮೇಲೆ ಅಕ್ಕಪಕ್ಕದ ರೋಡಲ್ಲಿ, ಅಂದರೆ ಆ ಏರಿಯಾದಲ್ಲಿದ್ದಂಥ ಎಲ್ಲ ದೇವಿಗಳನ್ನೂ ಒಂದು ಕಡೆ ಸೇರಿಸಿ ದೇವ್ರುಗಳಿಗೆ ಆರತಿ ಮಾಡಿದ್ರು. ಆರತಿ ಮಾಡಿದ್ಮೇಲೆ ಮೆರವಣಿಗೆಗೆ ಹೋಗೋಕೆ ರೆಡಿಯಾಗಿದ್ದ ದೇವ್ರುಗಳನ್ನ ನಾಲ್ಕು ನಾಲ್ಕು ಜನ ಒಂದೊಂದು ದೇವ್ರನ್ನ ಅವರ ಹೆಗ್ಲ ಮೇಲೆ ಎತ್ಕೊಂಡು ಪ್ರತಿ ರೋಡಿಗೂ ಮೆರವಣಿಗೆಗೆ ಅಂತ ಹೋಗೋಕ್ಕೆ ಸಿದ್ಧ ಆದರು. ದೇವಿ ಮೆರವಣಿಗೆಗೆ ಬರೋದು ಅಂದರೆ ಸುಮ್ಮನೆನಾ? ದೇವಿ ಮೆರವಣಿಗೆ ಬರ್ತಿದೆ ಅಂದಿದ ತಕ್ಷಣ ಜನ ರೋಡಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ದೇವಿನ ಸ್ವಾಗತ ಮಾಡೋಕ್ಕೆ ನಿಂತೇ ಬಿಟ್ರು.
ಆ ದಿನ ಅಲ್ಲೇ.